ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಿದ್ದೀರಾ ನೇರ ನುಡಿ ಕನ್ನಡ ನ್ಯೂಸ್. ನಾನು ನವ್ಯಶ್ರೀ ನಾಗರಾಜ್. ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ವಿಶ್ವ ಪ್ರಜ್ಞಾ ಕೋ-ಆಪರೇಟಿವ್ ಸೊಸೈಟಿಯಲ್ಲಿ 2025ರಿಂದ 2030ರ ಅವಧಿಗೆ ಆಡಳಿತ ಮಂಡಳಿಯ ಚುನಾವಣೆಯ ದಿನಾಂಕ ಪ್ರಕಟವಾಗಿದೆ. ಜೊತೆಗೆ ಸಿದ್ಧತೆಗಳು ಕೂಡ ನಡೀತಿದೆ. ಆದ್ರೆ ಇದರಿಂದ ಈ ಸೊಸೈಟಿಯ ಸದಸ್ಯರಿಗೆ ಏನಾದ್ರೂ ಉಪಯೋಗ ಇದೆಯಾ, ಇಲ್ಲೆಂತ ದೊಡ್ಡ ಮೋಸ ನಡೀತಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದ್ರಲ್ಲಿದೆ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಹೌದು, ಬೆಂಗಳೂರಿನ ವಿಜಯನಗರ ಭಾಗದಲ್ಲಿರುವಂತಹ ವಿಶ್ವ ಪ್ರಜ್ಞಾ ಕೋಆಪರೇಟಿವ್ ಸೊಸೈಟಿಯಲ್ಲಿ 2025ರಿಂದ 2030 ಅಂದ್ರೆ 5 ವರ್ಷದ ಅವಧಿಗೆ ಒಂದು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಈಗಾಗಲೇ ದಿನಾಂಕ ಪ್ರಕಟವಾಗಿದ್ದು ಈಗಾಗಲೇ ಸಿದ್ಧತೆಗಳು ಕೂಡ ನಡೀತಾ ಇದೆ. ಈ ಬಾರಿ ನಡೀತಿರುವಂತಹ ಚುನಾವಣೆ ಇದು 6ನೇ ಬಾರಿ ನಡೀತಿರುವಂತಹ ಚುನಾವಣೆ. ಈ ಬಾರಿಯ ವಿಶೇಷ, ಬಹಳ ವಿಶೇಷ ಏನಪ್ಪಾ ಅಂದ್ರೆ, ಈ ಸೊಸೈಟಿ ವಿಶ್ವ ಪ್ರಜ್ಞಾ ಕೋಆಪರೇಟಿವ್ ಸೊಸೈಟಿಯಲ್ಲಿರುವಂತಹ ಸದಸ್ಯರ ಸಂಖ್ಯೆ 1688. ಆದ್ರೆ ಈ ಚುನಾವಣೆಗೆ ಮತವನ್ನ ಹಾಕೋದಕ್ಕೆ ಮತದಾರರು ಯಾರು ಅರ್ಹರಿದ್ದಾರೆ ಅವರ ಸಂಖ್ಯೆ ಕೇವಲ 55. 1688 ಸದಸ್ಯರಲ್ಲಿ ಮತದಾನ ಹಾಕೋದಕ್ಕೆ ಇರುವಂತಹ ಒಂದು ಅವಕಾಶ ಬರೀ 55 ಜನಕ್ಕೆ ಮಾತ್ರ. ಇದೇ ಈ ಚುನಾವಣೆಯ ಬಹಳ ವಿಶೇಷವಾದ ಅಂಶ. ಇನ್ನ ಮಿಕ್ಕಂತ ಸದಸ್ಯರನ್ನೆಲ್ಲ ಅನರ್ಹಗೊಳಿಸಿದ್ದಾರೆ. ಯಾಕಪ್ಪ ಅಂದ್ರೆ ಮೀಟಿಂಗ್ ಅಟೆಂಡ್ ಮಾಡಿಲ್ಲ, ಜೊತೆಗೆ ಟ್ರಾನ್ಸಾಕ್ಷನ್ಸ್ ಇಲ್ಲ, ಅದು ಇದು ಚಿಕ್ಕ ಪುಟ್ಟ ಕಾರಣಗಳು ಕೊಟ್ಟು ಯಾರ್ಯಾರು ಎಲೆಕ್ಷನ್ ನಿಲ್ಬೇಕು ಅನ್ಕೊಂಡಿದಾರೋ ಅವ್ರನ್ನೂ ಕೂಡ ಕಿತ್ತು ಬಿಸಾಕಿದ್ದಾರೆ. ಇನ್ನು ಈ ಚುನಾವಣೆಯಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಆಡಳಿತ ಮಂಡಳಿಗೆ ಬೇಕಾಗಿರುವಂತಹ ನಿರ್ದೇಶಕರ ಸಂಖ್ಯೆ 13. ಅದರಲ್ಲಿ ಸಾಮಾನ್ಯ ವರ್ಗದಿಂದ 7 ಜನ, SC ಇಂದ ಒಬ್ರು, ST ಇಂದ ಒಬ್ರು, ಮಹಿಳಾ ಮೀಸಲಾತಿಯಿಂದ ಇಬ್ರು, OBC ಇಂದ ಇಬ್ರು. ಸೊ ಇದ್ರಲ್ಲಿ SC, ST, ಮಹಿಳಾ ಇಂದ ನಿಂತಿರೋದು ಒಬ್ಬೊಬ್ರೆ ಕ್ಯಾಂಡಿಡೇಟ್ಸ್. ಸೊ ಇದ್ರಲ್ಲಿ ಅವರು ಅವಿರೋಧವಾಗಿ ಆಯ್ಕೆಗೆ ಹೋಗ್ತಾರೆ. SC ಇಂದ ಒಬ್ರು, ST ಇಂದ ಒಬ್ರು, ಮಹಿಳಾ ಮೀಸಲಾತಿಯಿಂದ ಒಬ್ಬೊಬ್ರು ಆಯ್ಕೆ ಆಗೋದ್ರು. ಇನ್ನ OBC ಅಲ್ಲಿ ಯಾರು ನಿಂತಿಲ್ಲ. ಸೊ ಇದು ಖಾಲಿಯಾಗಿ ಉಳ್ಕೊಳ್ಳುತ್ತೆ. ಈ 2 ಸ್ಥಾನ ಏನಿದೆ ಅದು ಖಾಲಿಯಾಗಿ ಉಳ್ಕೊಳ್ಳುತ್ತೆ. ಇನ್ನ ಫೈಟ್ ನಡೀತಿರೋದು ಈಗ ಕೇವಲ ಸಾಮಾನ್ಯ ವರ್ಗದಲ್ಲಿ. ಸಾಮಾನ್ಯ ವರ್ಗದಲ್ಲಿ 7 ಜನದಲ್ಲಿ, ಅಂದ್ರೆ 7 ಸ್ಥಾನಗಳಿಗೆ ಇವಾಗ ಫೈಟ್ ನಡೀತಾ ಇರೋದು. ಇದ್ರಲ್ಲಿ ಭಾಗವಹಿಸ್ತಿರೋದು 11 ಜನ. ಈ 7 ಸ್ಥಾನಕ್ಕೆ 11 ಜನ ಭಾಗವಹಿಸ್ತಿದ್ದಾರೆ. ಈ 11 ಜನದಲ್ಲಿ 7 ಜನನ ಆಯ್ಕೆ ಮಾಡೋದು ಈ ಅರ್ಹ ಮತದಾನರು ಯಾರಿದ್ದಾರೆ ಮತ ಹಾಕುವಂತವ್ರು 55 ಜನ. ಇಲ್ಲಿ 2 ತಂಡಗಳಿದೆ. ಈ 2 ತಂಡಗಳಲ್ಲಿ 7 ಜನ ಸದಸ್ಯರನ್ನ, ಸಾಮಾನ್ಯ ವರ್ಗದಿಂದ ನಿಂತಿರುವಂತಹ ಸದಸ್ಯರನ್ನ ಈ 55 ಜನ ಮತ ಹಾಕಿ ಗೆಲ್ಸಿ ಈ 7 ಸ್ಥಾನಗಳಿಗೆ ಕೊಡ್ಬೇಕು. ಇದೆಂತ ದೌರ್ಭಾಗ್ಯ ಅಲ್ವಾ?
ಖಂಡಿತವಾಗ್ಲೂ ಇದೊಂದು ದೌರ್ಭಾಗ್ಯ ಅಂತಾನೆ ಹೇಳ್ಬೋದು. ಒಂದು ಸಂಸ್ಥೆಯಲ್ಲಿ ಚುನಾವಣೆ ನಡೀತಿದ್ದು ಅದು ಬರೀ 55 ಜನ ಮತ ಹಾಕಿ 7 ಜನನ್ನ ಸೆಲೆಕ್ಟ್ ಮಾಡೋದು. ಇನ್ನ ಈ ಮತದಾನದಲ್ಲಿ ಈ ಎರಡು ತಂಡಗಳು ತಮ್ಮ ಪ್ರಣಾಳಿಕೆಯಲ್ಲಿ ಏನೇನ್ ಹೇಳ್ತಾ ಇದೆ ಅಂತ ಒಂದನ್ನ ನೋಡೋದಾದ್ರೆ, ಪ್ರತಿ ವರ್ಷ ಹೇಳುವಂತ ಒಂದು ರಿಪೀಟೆಡ್ಲಿ ಹೇಳುವಂತನ್ನೇ ಹೇಳ್ತಾ ಇದ್ದಾರೆ. ಸೊ ಅದನ್ನು ಏನು ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಏನಪ್ಪಾ ಅಂದ್ರೆ, ಸಂಘಕ್ಕೆ ಒಂದು ಸ್ವಂತ ಕಟ್ಟಡ ಬೇಕು, ಖಂಡಿತವಾಗ್ಲೂ ಒಂದು ಸ್ವಂತ ಕಟ್ಟಡ ಬೇಕು. ಜೊತೆಗೆ ಸಂಘದಲ್ಲಿರುವಂತಹ ಒಂದು ಏನ್ ಕಚೇರಿಯಲ್ಲಿ ಸಂಪೂರ್ಣವಾಗಿ ಕಂಪ್ಯೂಟರೀಕರಣವಾಗ್ಬೇಕು, ಅಂದ್ರೆ ಎಲ್ಲಾ ಕಡೆ ಫುಲ್ ಕಂಪ್ಯೂಟರ್ ಅಲ್ಲೇ ಹೊಸ ಕಂಪ್ಯೂಟರ್ಗಳೆಲ್ಲ ತಂದು ಮಾಡ್ಬೇಕು ಅಂತ. ಇನ್ನ ಜೊತೆಗೆ ಪ್ರತಿ ವರ್ಷದ ಸಂಸ್ಥೆಯ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡ್ಬೇಕು. ಇನ್ನ ಶಾಖೆಯನ್ನ ಅಂದ್ರೆ ಸಂಘದ ಶಾಖೆಗಳನ್ನ ವಿಸ್ತರಿಸ್ತಾ ಅದನ್ನ ದೊಡ್ಡದಾಗ್ ಮಾಡ್ಬೇಕು, ಅದಕ್ಕೆ ಒಂದು ಕ್ರಮಗಳನ್ನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಸದಸ್ಯರನ್ನ ಇನ್ನೂ ಹೆಚ್ಚು, ಸದಸ್ಯರಿಗೆ ಇನ್ನೂ ಹೆಚ್ಚಿನ ಅನುಕೂಲವಾಗೋ ತರ ನೋಡ್ಕೊಳ್ತೀವಿ ಅಂತ ಭರವಸೆಗಳು ಕೂಡ ನೀಡ್ತಾ ಇದ್ದಾರೆ. ಆದ್ರೆ ಖಂಡಿತವಾಗ್ಲೂ ಇದೆಲ್ಲ ನಡೆಯುತ್ತಾ? ಅದನ್ನು ಹೇಳ್ತೀನಿ ಬನ್ನಿ. ಏನಪ್ಪಾ ಅಂದ್ರೆ, ಈಗಾಗ್ಲೇ ನಿಮ್ಮ ಗಮನಕ್ಕೆ ತರೋದಾದ್ರೆ, ಇದ್ರಲ್ಲಿ ಗಮನಿಸಲೇಬೇಕಾಗಿರುವಂತಹ ಅಂಶಗಳು ಅಂದ್ರೆ, ಇದ್ರಲ್ಲಿ ಸ್ಪರ್ಧಿಸ್ತಿರುವಂತಹ ಅಭ್ಯರ್ಥಿಗಳು ಯಾರಿದ್ದಾರೆ ಅವ್ರುಗಳು ಸಂಸ್ಥೆ ಪ್ರಾರಂಭವಾಯ್ತಲ್ಲ, ಆ ಪ್ರಾರಂಭದ ವರ್ಷದಿಂದ ಇಲ್ಲಿ ತನಕ, ಅಂದ್ರೆ ಕೆಲವರು, ಎಲ್ರೂ ಅಲ್ಲ, ಕೆಲವರು ಮೂರ್ ಮೂರ್ ಸಾರಿರು ಗೆದ್ದಿದ್ದಾರೆ, ಅದು ಅಧ್ಯಕ್ಷರಾಗಿದ್ದಾರೆ, ಜೊತೆಗೆ ನಿರ್ದೇಶಕರಾಗಿದ್ದಾರೆ, ಸತತವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡ್ತಾನೆ ಇದ್ದಾರೆ. ಇದರಲ್ಲಿ ನಿವೃತ್ತ ವಕೀಲರು ಕೂಡ ಇದ್ದಾರೆ. ಆದ್ರೆ ಇದುವರೆಗೂ ಸ್ವಂತ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಆಗಿಲ್ಲ. ಜೊತೆಗೆ ಕಚೇರಿಯಲ್ಲಿ ಕಂಪ್ಯೂಟರ್ಗಳನ್ನ ತರ್ಸಕ್ ಆಗಿಲ್ಲ. ಇದು ಈಗಿನ ಮಾತಲ್ಲ, ಸಂಸ್ಥೆ ಶುರುವಾದಾಗಿಂದ ಯಾರು ಚುನಾವಣೆಯಿಂದ ಚುನಾವಣೆ ಪ್ರತಿ 5 ವರ್ಷಕ್ಕೊಂದ್ಸಲ ನಡೆಸುವಂತ ಚುನಾವಣೆಯಲ್ಲಿ ಗೆದ್ದು ಇದೇ ಸೇಮ್ ಆಶ್ವಾಸನೆಯನ್ನ ಕೊಟ್ಟು ಮತ್ತೆ ಅದನ್ನೇ ರಿಪೀಟೆಡ್ ಮಾಡ್ಲಿ ಮಾಡಿ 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 ಹೋಗ್ತಾ ಇದಾರಲ್ಲ, ಅವ್ರು ಕೊಟ್ಟಿರುವಂತಹ ಒಂದು ಪ್ರಣಾಳಿಕೆಯಲ್ಲಿರುವಂತಹ ಒಂದು ಅಂಶಗಳು. 30 ವರ್ಷಗಳಿಂದ ಆಗದೆ ಇರೋ ಕೆಲ್ಸಗಳು ಈ ಬಾರಿ ಆಗುತ್ತೆ ಅಂತ ಜನ ಅಂದ್ರೆ ಸದಸ್ಯರು ಹೇಗ್ ನಂಬೋದು? ಈ ಬಾರಿ ಆಗುತ್ತಾ? ಇಷ್ಟು ವರ್ಷ ಆಗದೆ ಇರುವಂತದ್ದು ಅಭಿವೃದ್ಧಿ ಕಾರ್ಯಗಳು ಈ ವರ್ಷ ಆಗ್ಬಿಡತ್ತಾ? ಆದ್ರೂ ಆಗ್ಬೋದೇನೋ, ಯಾರಿಗ್ ಗೊತ್ತಿಲ್ಲ. ಈ 5 ವರ್ಷ ಆದ್ಮೇಲೆ ಮತ್ತೆ ಇನ್ನೊಂದ್ 5 ವರ್ಷ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಮತ್ತೆ ಇದೇ ಪ್ರಣಾಳಿಕೆ ಇಟ್ಕೊಂಡು ಮತ್ತೆ ಅವ್ರ ಮುಂದೆ ಬಂದು ಈ ವರ್ಷ ಆಗಿಲ್ಲ ಮತ್ತೆ ಇನ್ನ 5 ವರ್ಷ ನಮಗ್ ಟೈಮ್ ಕೊಡಿ ಅಂತ ಹೇಳ್ತಾರೋ ಏನೋ ನೋಡ್ಬೇಕು. ಸತತವಾಗಿ ಮೂರ್ ಮೂರ್ ಬಾರಿ ಗೆದ್ದು ಏನೂ ಮಾಡಕ್ಕಾಗದೆ ನಿರ್ದೇಶಕರಾಗಿ ಸುಮ್ನೆ ಬಂದ ಪುಟ್ಟ ಹೋದ ಪಟ್ಟ ಅಂತ ಇದ್ದವರೆಲ್ಲ ಈಗ ಮತ್ತೆ ಚುನಾವಣೆಗೆ ನಿಂತು ಜೊತೆಗೆ ಅವಿರೋಧವಾಗಿ ಆಯ್ಕೆಯಾಗಿ ಭರವಸೆಗಳನ್ನ ನೀಡ್ತಾ ಇದ್ದಾರೆ. 7 ಜನ ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ 55 ಜನ ಮತವನ್ನ ಹಾಕೋದಕ್ಕೆ ಅನವಶ್ಯಕವಾಗಿ ದುಡ್ಡು ವೆಚ್ಚ ಮಾಡಿ ಚುನಾವಣೆ ನಡೆಸ್ತಿರುವಂತಹ ಹಿಂದಿನ ಒಳಗುಟ್ಟು ಏನು ಅನ್ನೋದು ಗೊತ್ತಾಗದಿರುವಂತಹ ಒಂದು ಯಕ್ಷ ಪ್ರಶ್ನೆ ಅಂತಾನೆ ಹೇಳ್ಬಹುದು. ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಅಂತಾರಲ್ಲ, ಆ ರೀತಿ ನಡೀತಿದೆ ವಿಶ್ವಪ್ರಜ್ಞಾ ಕೋ-ಆಪರೇಟಿವ್ ಸೊಸೈಟಿಯ ಆಡಳಿತ ಮಂಡಳಿಯ ಚುನಾವಣೆ.
ಸೊ ಚುನಾವಣೆಯಲ್ಲಿ ಮತ ಹಾಕ್ತಿರುವಂತಹ ಮತದಾರರೇ, ದಯವಿಟ್ಟು ಈ ಎಲ್ಲ ಅಂಶಗಳನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಅರ್ಹರಿಗೆ ಈ ಸೊಸೈಟಿಯನ್ನ ಯಾರು ಉನ್ನತ ಮಟ್ಟಕ್ಕೆ ತಗೊಂಡ್ ಹೋಗ್ತಾರೋ, ಯಾರು ಅಭಿವೃದ್ಧಿ ಮಾಡ್ತಾರೋ ಅಂತವರಿಗೆ ನೋಡಿ ಮತವನ್ನ ಹಾಕಿ. ಸುಮ್ನೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಹೋದವ್ರಿಗೆ ಹಾಕಿ ಯಾವ ಒಂದು ಉಪಯೋಗನೂ ಇಲ್ಲ. ಸೊ ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು ಚೆನ್ನಾಗಿ ಯೋಚನೆ ಮಾಡಿ ಮತ ಹಾಕಿ ಅನ್ನೋದು ನಮ್ಮ ಒಂದು ಪುಟ್ಟ ಮನವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, bye.